ಕುದೂರು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್.
ಶಾಸಕರಿಗೆ ನಾನು ಒತ್ತಿ ಒತ್ತಿ ಕೇಳ್ತೇನೆ, ನಾನು ರೈಟ್ಸ್ ಇದೆ ಶಾಸಕರಿಗೆ. ಸರ್, ಮತ್ತೆ ನಾವಿನ್ ಯಾರನ್ನ ಆಯ್ಕೆ ಮಾಡ್ಬೇಕು? ನಾವು ನಾಯಕರನ್ನ ರೇವಣ್ಣ ಅವ್ರು ಕಂಡಿದ್ದೀವಿ, ಬಾಲಕೃಷ್ಣ ಅವ್ರು ಕಂಡಿದ್ದೀವಿ. ಈಗ ನಿಮ್ಮನ್ನೂ ಇಲ್ಲ ಅಂತ ನಾವ್ ಎಂತ ನೋಡ್ಕೊಂಡ್ ಬರ್ಬೇಕು? ನರೇಂದ್ರ ಮೋದಿನೇ ಕರ್ಕೊಂಡ್ ಬರ್ಬೇಕಾಗ್ತದೆ ನಾವಿಲ್ಲಿ. ಇಲ್ಲಿ ಅವರು ಇವರು ಅಂತ ಏನಿಲ್ಲ. ಇನ್ ಮುಂದೆ ಆದ್ರೂ ನೀವು ನಮಗಿಂತ ಸ್ಪೀಡ್ ಇದ್ದೀರಾ ಸ್ವಲ್ಪ ಹೆಚ್ಚು ಕಮ್ಮಿ. ಹಿಂದಿನ ಆ, ಓ- ಒಂದು ವೇದಿಕೆನಲ್ಲಿ ನಿಮ್ಮ ಸ್ಪೀಚ್ ಕೇಳಿದ್ದೆ ನಾನು. ಆ ಸ್ಪೀಚ್ ತಕ್ಕನ ನೀವು ನಡ್ಕೊಂತ ಇಲ್ಲ.
ಎಸ್ಡಿಎಂಸಿ ಅಧ್ಯಕ್ಷರಾಗಿ ಮಾನ್ಯ ಶಾಸಕರಾದ ಎ ಮಂಜುನಾಥ್ ರವರು ಕುದೂರಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಸಮಸ್ಯೆಯನ್ನ ಆಲಿಸಲು ಇದುವರೆಗೂ ಬಂದಿಲ್ಲ. ಶಾಲೆಯ ಸಮಸ್ಯೆಯನ್ನ ಆಲಿಸಲು ಪ್ರಧಾನಿ ನರೇಂದ್ರ ಮೋದಿಯವರು ಬರಬೇಕೆ? ಹೀಗೆಂದು ಶಾಲೆಯ ಎಸ್ಡಿಎಂಸಿ ಸದಸ್ಯರಾದ ಮಹೇಶ್ ಅವರು ಕುದೂರ್ ನ್ಯೂಸ್ ಜೊತೆ ಮಾತನಾಡಿದರು.
ನಾನು ಈ ಕಾಲೇಜಿನ ಮಾಜಿ ಸ್ಟೂಡೆಂಟ್ಸು. ತರ್ಟಿ ಇಯರ್ಸ್ ಬ್ಯಾಕು ನಾನು ಒಬ್ಬ ಸ್ಟೂಡೆಂಟ್ ಆಗಿದ್ದೆ. ಅವತ್ತಿನ ಪರಿಸ್ಥಿತಿ ಏನು ಹೇಗಿತ್ತು ಅಂದರೆ ಬರೀ ಹೆಂಚಿನ ಬಿಲ್ಡಿಂಗ್ ಆಗಿತ್ತು. ಬದಲಾಗಿದೆ ಅಂದರೆ ಮೋಲ್ಡ್ ಆಗಿದೆ ಅಷ್ಟೇ. ಅಷ್ಟು ಅದನ್ನು ಬಿಟ್ಟರೆ ಬೇರೆ ಏನೂ ಬದಲಾಗಿಲ್ಲ. ಅವತ್ತಿಗೂ ಶಿಕ್ಕ ಉಪನ್ಯಾಸಕರ ಕೊರತೆ ಇತ್ತು. ಇವತ್ತಿಗೂ ಮೂವತ್ತು ವರ್ಷ ಆದ್ರೂ ಮೂರು ಜನ ಶಾಸಕರು ನೋಡಿರೋ ನಾನು, ಏನು ಬದಲಾಗಿಲ್ಲ. ಈಗ ಸ್ವಲ್ಪ ಹೆಚ್ಚು ಕಮ್ಮಿ ಕುದೂರ್ನ ಹೋಬಳಿ ಮಟ್ಟದಲ್ಲಿ ಏಳ್ನೂರು ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಉತ್ತೀರ್ಣರಾಗಿ ಬರ್ತಾರೆ. ಇಲ್ಲಿ ಆರ್ಟ್ಸು, ಕಾಮರ್ಸು, ಸೈನ್ಸ್ ವಿಭಾಗ ಮೂರಿದೆ. ಕೇಳೋಂಥ ಸಬ್ಜೆಕ್ಟ್ಗಳು ಇಲ್ಲ. ಈ ಏಳ್ನೂರು ಜನ ವಿದ್ಯಾರ್ಥಿಗಳು ಉತ್ತೀರ್ಣರಾದರೂ ಎಲ್ಲಿ ಹೋಗ್ಬೇಕು? ಸಾಮಾನ್ಯವಾಗಿ ಈ ಕುದುರು ಹೋಬಳಿನಲ್ಲಿ ಹೆಚ್ಚಿನದಾಗಿ ನೈಂಟಿ ಏಯ್ಟ್ ಪರ್ಸೆಂಟು ಬರೀ ಬಡವರೇ ಇರೋದು. ಇಲ್ಲ ಹಾಲಿಂದ ಬರಬೇಕು, ಇಲ್ಲ ಕೂಲಿ ಕಾರ್ಮಿಕರಾಗಿರ್ತಾರೆ, ಗಾರ್ಮೆಂಟ್ಸಿಂದ ಬರಬೇಕು, ಮಗ್ದವರಾಗಿರ್ತಾರೆ, ದಿನಗೂಲಿ ನೌಕರರೇ ಜ- ಹೆಚ್ಚಿಗೆ ಇರೋದಿಲ್ಲಿ. ಇಷ್ಟು ಬಡ ಜನತೆ ಇರೋ ಪ್ರದೇಶದಲ್ಲಿ ಈ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಆವರಣದಲ್ಲಿ L K G to S L ಸಿವರೆಗೂ ಸಾವಿರಾರು ಜನ ಮಕ್ಕಳಿದ್ದಾರೆ. ಆ, ಇಲ್ಲಿ ಎಲ್ ಕೆ ಜಿ ವಿಭಾಗದಲ್ಲೂ ಶಿಕ್ಷಕರ ಕೊರತೆ ಇದೆ, ಹೈಸ್ಕೂಲ್ನಲ್ಲೂ ಶಿಕ್ಷಕರ ಕೊರತೆ ಇದೆ. ಏಯ್ತು, ನೈನ್ತು, ಎಸ್ ಎಲ್ ಸಿನಲ್ಲಿ ಒಂದೊಂದು ಬೇಸ್ನಲ್ಲಿ ನೂರ ಅರವತ್ತು, ನೂರ ಎಂಬತ್ತು ಜನ ಮಕ್ಕಳಿದ್ದಾರೆ. ಎರಡೆರಡು ಸೆಕ್ಷನ್ ಮಾಡಿದ್ದಾರೆ. ರಿಸಲ್ಟ್ ನೋಡ್ರೆ ಏನೋ ಎತ್ಲೋ ಕಾಟಾಚಾರಕ್ಕೆ ಬರ್ತಾ ಇದೆ. ಹೆಸ್ರಿಗೆ ಮಾತ್ರ ಸ್ಕೋಪ್ಗೆ ಇಲ್ಲಿನ ಹಳೆ ವಿದ್ಯಾರ್ಥಿ ಸಂಘದವರು, ಮೀಡಿಯಾದವರು ಆಗಿರ್ತಾರೆ. ಸ್ಕೂಲು ಕೆ ಪಿ ಎಸ್ ಹೆಸರು ಹಾಳಾಗ್ತದೆ ಅನ್ನೋ ವಿಚಾರದಲ್ಲಿ ಇದನ್ನು ಬಿಟ್ಕೊಡ್ತಾ ಇಲ್ಲ. ಈ ಬಡ ವಿದ್ಯಾರ್ಥಿಗಳು, ಬಡ ಪೇರೆಂಟ್ಗಳ ಪರಿಸ್ಥಿತಿ ಏನು? ವಿದ್ಯಾಭ್ಯಾಸದ ಗತಿ ಏನು? ಈಗ ನಾನು already S D M C ಸದಸ್ಯ ಕಾಲೇಜು ವಿಭಾಗದಲ್ಲಿ. ಎಸ್ ಡಿ ಎಂ ಸಿ ಸದಸ್ಯ ಆಗಿದ್ರೂ ಕೂಡ ಸುಮಾರು ಆಲೇ ಒಂದು ಎಂಟು ಹತ್ತು ತಿಂಗಳು ಹಿಂದಿನ ಬ್ಯಾಚಲ್ಲೇ ರಚನೆ ಆಯಿತು. ಇಲ್ಲಿನವರೆಗೂ ಒಂದು ಮೀಟಿಂಗ್ ಕರೆದಿಲ್ಲ. ಈ ಸರ್ಕಾರ ಗೌರ್ಮೆಂಟ್ ಏನು ಮಾಡಿದೆ, ಶಾಸಕರನ್ನೇ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದೆ. ಇಲ್ಲಿನವರೆಗೂ ಶಾಸಕರು ಕೂಡ ಇಲ್ಲಿಗೆ ಬಂದಿಲ್ಲ. ಇಲ್ಲಿನ ಆಗು ಹೋಗು ಬಗ್ಗೆನೂ ಏನೂ ಹೇಳಿಲ್ಲ. ಯಾವ ರೀತಿ ಬಿಲ್ ಮಾಡ್ತಾರೆ ಅಂತಲೂ ಗೊತ್ತಿಲ್ಲ. ಈಗ ಆ, ಹಿಂದಿನ ಬ್ಯಾಚಲ್ಲಿ ಸೆಕೆಂಡ್ ಪಿ ಯುನಲ್ಲಿ ಮೂವತ್ತು ಜನ ಎಕ್ಸಾಮ್ ಬರೆದಿದ್ದಾರೆ. ಅದರಲ್ಲಿ ಏಳು ಜನ ಮಾತ್ರ ಪಾಸ್ ಆಗಿದ್ದಾರೆ, ಇಪ್ಪತ್ತ್ಮೂರು ಜನ ಫೇಲ್ ಆಗಿದ್ದಾರೆ. ಅದು ಏಳು ಜನ ಪಾಸ್ ಆಗಿರೋರು ಕೆಲವಾರು ಕುದೂರು ಟ- ಪೇಟೆ ಮಕ್ಕಳು ಟ್ಯೂಷನ್ಗೆ ಹೋಗಿದಾರಲ್ಲ, ಅವ್ರು ಮಾತ್ರ ಪಾಸ್ ಆಗಿದ್ದಾರೆ. ಸೈನ್ಸ್ ವಿಭಾಗದಲ್ಲಿ ಪಿ ಸಿ ಎಂ ಬಿ ಒಂದೇ ಇರೋದು, ಕೇಳುವಂಥ ಸಬ್ಜೆಕ್ಟ್ಸ್ ಇಲ್ಲ. ಅದರೊಳಗಾಗಿ ಆರ್ಟ್ಸು ಕಾಮರ್ಸ್ನ ವಿಭಾಗದಲ್ಲಿ ಕೆಲವು ಮಕ್ಕಳು ಫಸ್ಟ್ ಅವರ್ ಬಂದರೆ ನೆಕ್ಸ್ಟ್ ಬ್ಯಾಚ್ ಇರೋದೇ ಇಲ್ಲ. ಅದರಲ್ಲಿ ಐವತ್ತು ಐವತ್ತೈದು ಜನ ಇರೋದಿಲ್ಲ. ನಾನು ಹಿಂದಿನ ಶ್ರೀಧರ್ ಅಂತ ಪ್ರಿನ್ಸಿಪಾಲ್ ಬಂದಾಗ ವಿಚಾರಿಸಿದಾಗ ಅಲ್ಲಿಗೆ ಕ- ಕೆಲವರು ಕರೆಸಿರು. ಫಸ್ಟ್ ಅವರ್ ಇದ್ದರೆ ನೆಕ್ಸ್ಟ್ ಅವರ್ ಇಲ್ಲ. ಐವತ್ತೈದು ಜನ ಇಲ್ಲ ಅಂತ ಅಂತಂದ್ರೆ ಆರ್ಟ್ಸು ಕಾಮರ್ಸು ಇದ್ರ ವಿಭಾಗದಲ್ಲಿ ಎಲ್ಲ ಬೇಕ್ರಿ ಅಥವಾ ಇಲ್ಲಿ ಅವ್ರದ್ದೇ ಆದ ಬರ್ಡೇಗಳನ್ನ ಆಚರಿಸ್ಕೊಂತ ಇರ್ತಾರೆ. ಇದಕ್ಕೆ ಯಾವುದೇ ಆದ ಕಾಲೇಜ್ ಇದರ ಇಂದಲಾಗ್ಲಿ S D M C committee step ಇಲ್ಲ. ಕಾರಣ ಹೆಡ್ ಮಾಸ್ಟರ್ ಇರ್ಬೋದು, ಪ್ರಿನ್ಸಿಪಾಲ್ ಇರ್ಬೋದು, ಇವ್ರು ಯಾರನ್ನು ಒಂದು ಮೀಟಿಂಗ್ ಅಂತ ಕರೆಯಲ್ಲ, ಪೇರೆಂಟ್ ಮೀಟಿಂಗ್ ಅಂತ ಕರೆಯಲ್ಲ. ಯಾಕೆ ಕ್ಲಾಸಿಗೆ ಬರ್ತಾ ಇಲ್ಲ ನಿಮ್ಮ ಮಕ್ಕಳು ಅಂತ ಒಂದು ಕ್ವಶನ್ ಮಾಡಿಲ್ಲ. ಆದ್ರೂ ಒಂದು ವಾಟ್ಸಪ್ ಗ್ರೂಪು ಮಾಡಿಲ್ಲ. ರಚನೆ ಮಾತ್ರ ಮಾಡಿದರೆ ಮೀಟಿಂಗ್ ಮಾತ್ರ ಕರೆದಿಲ್ಲ. ಹೆಂಗ್ ಮಾಡಿದ್ದಾರೆ ಇವರು? ಎಸ್ ಡಿ ಎಂ ಸಿ ಅಂತ ಕಾನೂನು ಮಾಡಿರೋದು ಒಂದು ಸ್ಕೂಲ್ ಡೆವಲಪ್ಮೆಂಟ್ ಮಾನಿಟರಿಂಗ್ ಕಮಿಟಿ ಅಂತ ಏನಕ್ಕೆ ಮಾಡಿದ್ದಾರೆ? ಏನ್ ಸಾರ್ಥಕತೆ ಬಂತು? ಮೂರು ಜನ ಶಾಸಕರು ನೋಡಿದ್ರಲ್ಲ, ಇವರಲ್ಲಿ ಯಾರಾದ್ರೂ ಒಂದು ಶಾಸಕರಾದ್ರೂ ಮೂವತ್ತು ವರ್ಷದಲ್ಲಿ ಕಂದಾಯ ಇಲಾಖೆ ಏನಾಗಿದೆ, ಆರೋಗ್ಯ ಇಲಾಖೆ ಏನಾಗಿದೆ, ಶಿಕ್ಷಣ ಇಲಾಖೆ ಏನಾಗಿದೆ ಅನ್ನೋದು ಒಂದು ಒಂಚೂರು ಕಾಳಜಿ ಇಲ್ಲ. ವಿದ್ಯಾಭ್ಯಾಸದ ಗತಿ ಏನು? ಇಷ್ಟು ಜನ ಮೂವತ್ತು ಜನ ಎಕ್ಸಾಮ್ ಬರೆದಿರೋರಲ್ಲಿ ಏಳು ಜನ ಮಾತ್ರ ಪಾಸ್ ಆಗಿದ್ದಾರೆ, ಮೂವತ್ತು ಇಪ್ಪತ್ಮೂರು ಜನ ಫೇಲ್ ಆಗಿದ್ದಾರೆ. ಈ ತಂದೆ ತಾಯಿ ಪರಿಸ್ಥಿತಿ ಏನು? ಎಲ್ಲ ತುಂಬಾ ಬಡವ್ರ ಮಕ್ಕಳು. ಪಕ್ಕದ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲೆನಲ್ಲಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಇಡೀ ವಿಶ್ವ ಆ, ವಿಶ್ವಕ್ಕೆ ಹೆಸರಾಗಿದ್ದಾರೆ. ಭಾರತ ರತ್ನ ಅಂತ ಟೈಟ್ಲ್ ತಗೊಂಡಿದ್ದಾರೆ. ಯಾಕೆ ನಮ್ಮ ಕುದೂರು ಹೋಬಳಿನಲ್ಲಿ, ರಾಮನಗರ ಜಿಲ್ಲೆಯಲ್ಲಿ ಯಾವ ಮಕ್ಕಳು ಆಗೋ ಇದೆ ಅಲ್ವಾ? ಸರ್ವಜ್ಞರು ಇಲ್ವಾ? ಆ, ಅಂಬೇಡ್ಕರ್ ಆಗಲ್ವಾ? ಯಾಕೆ ಕಾಳಜಿ ಇಲ್ಲ? ನಮ್ಮ ಭಾರತದಲ್ಲಿ ಏನಕ್ಕೆ ಕೊರತೆ ಇದೆ? ಆದಾಯದಲ್ಲಿ ಏನೋ ಕೊರತೆ ಇದೆಯಾ? ಯಾವುದೂ ಇಲ್ಲ. ಪಕ್ಕ ಪಕ್ಕ ದೇಶಗಳಿಗೆ ಸಹಾಯ ಮಾಡುವಷ್ಟು ಶಕ್ತಿ ಇದೆ. ಆ, ಸುಮಾರು ಅನ್ಯ ಗ್ರಹಗಳಿಗೆ ಕಾಲಿಟ್ಟು ಜ್ಞಾನ ಎಷ್ಟು ಅಂತ ತೋರಿಸಿದೆ. ಯಾಕೆ ಏನು ಆ, ಇದು ಬೇರೆ ಹೇಳ್ತಾರೆ ಉದ್ಯೋಗ ಕೊರತೆ, ಉದ್ಯೋಗ ಕೊರತೆ ಅಂತ. ಏನು ಉದ್ಯೋಗ ಕೊರತೆ ಅಂದ್ರೆ ಲೆಕ್ಚರರ್ಸೇ ತಾಳಲಿಲ್ಲ ಅಂತಂದ್ರೆ ನಮ್ಮ ಸೊಸೈಟಿ ಏನಾಗ್ತದೆ? ಸೊಸೈಟಿ ಹಾಳಾಗ್ಬೇಕಾ? ಇಲ್ಲಿ ಫೇಲ್ ಆ ಸ್ಟೂಡೆಂಟ್ ಎಲ್ಲ ಮತ್ತೆ ಈ ರಾಜಕೀಯದವರಿಂದ ಬಿರಿಯಾನಿ ಹೆಂಡೆಗೆ ಕಾಲಿಡ್ಬೇಕಾ? ಇದ್ರ ಬಗ್ಗೆ ಕಾಳಜಿ ತಗೊಳ್ಳಿಲ್ಲ ಅಂತಂದ್ರೆ ನಾವು ಕಾಲೇಜ್ ಗೇಟ್ಗೆ ಎಸ್ ಡಿ ಎಂ ಸಿ ಸದಸ್ಯರು ಏನಿದ್ದಾರೆ ಹದಿನಾರು ಜನ, ಹದಿನಾರು ಜನ ಜೊತೆಗೆ ವಿತ್ ಒಂದು ಸಾವಿರಾರು ಜನ ಪೇರೆಂಟ್ ಇದ್ದಾರೆ. ಅಷ್ಟೂ ಜನನು ನಾವು ಕೂಡ ಹಾಕಿ ಕಾಲೇಜ್ ಗೇಟ್ಗೆ ಬೀಗ ಹಾಕಿ ಆ, ಶಿಕ್ಷಣ ಸಚಿವರಾಗಲಿ ಈ ಏಷ್ಯಾನೆಟ್ ನೆಟ್ವರ್ಕ್ ಚಾನಲ್ ಏನಿದೆ ಇಡೀ ಭಾರತ ನೋಡಬೇಕು, ಆ ರೀತಿ ನಾವು ಸ್ಟ್ರೈಕ್ ಮಾಡೋಣ ಅಂತ ಇದ್ದೀವಿ. ಇದ್ರ ಬಗ್ಗೆ ಈ ಒಂದು ವಾರದಲ್ಲೇ ಮಾನ್ಯ ಶಾಸಕರು ಕಾಳಜಿ ವಹಿಸಿ ಇಲ್ಲಿ ಒಂದು ಮೀಟಿಂಗ್ ಮಾಡ್ತಾರ ಅಥವಾ ಒಂದು ಈ ಇಲ್ದಂಥ ಶಿಕ್ಷಕರನ್ನ ಕೊರತೆನ ನೀಗಿಸ್ತಾರ. ಸುಮಾರು ಆಲೆ ಇನ್ನು ಈಗಾಗಲೇ ಟ್ರಾನ್ಸ್ಫರ್ ಆಗಿದ್ದಾರೆ ಕನ್ನಡ ಲೆಕ್ಚರರು. ಇನ್ನುವರೆಗೂ ಒಂದೂವರೆ ತಿಂಗಳಾಗಿದೆ, ಕನ್ನಡ ಲೆಕ್ಚರ್ ತಂದಿಲ್ಲ.
ಈಗ ಇದ್ದೋ ಪ್ರಿನ್ಸಿಪಾಲ್ ಟ್ರಾನ್ಸ್ಫರ್ ಆಗಿದ್ದಾರೆ, ಇನ್ಚಾರ್ಜ್ ಯಾರೋ ಇನ್ನೊಬ್ರು ಆ, ಕುಮಾರ್ ಸರ್ ಅಂತಾರೆ ಇದ್ದಾರೆ, ಅವರು ಸರಿಯಾಗಿ ಬರ್ತಾ ಇಲ್ಲ. ಇಲ್ಲಿ ಈಗಾಗಲೇ ಎರಡು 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 ಕ್ಲಾಸ್ ಇರೋದೇ ಇಲ್ಲ. ಎಲ್ಲ ಮಕ್ಕಳುಗಳು ಬಸ್ ಸ್ಟ್ಯಾಂಡಲ್ಲಿ ಇರ್ತಾರೆ, ಬೇಕ್ರಿ ಮುಂದೆ ಇರ್ತಾರೆ. ಇದರ ಪರಿಸ್ಥಿತಿ ಏನು, ಇದ್ರ ಗತಿ ಏನು ಅನ್ನೋದ್ರ ಬಗ್ಗೆ ಸಾಮಾನ್ಯವಾಗಿ ಸ್ವಲ್ಪ ಕಳಕಳಿಯಿಂದ ಮಾನ್ಯ ಶಾಸಕರು ಇದ್ರ ಕಾಳಜಿ ವಹಿಸ್ಬೇಕು ಅಂತ ಬೇಡ್ಕೊಂತೀವಿ. ಆ, ಇಲ್ಲಿನವರೆಗೂ ರಿಸಲ್ಟ್ ಬಗ್ಗೆ ಸುಮಾರು ಒಂದು ಆ, ಮಾಧ್ಯಮ ಮಿತ್ರರು ಕೆಲವು ಮಂಜುನಾಥ್ ಇರ್ಬೋದು, ಹಬಿ ಇರ್ಬೋದು, ಇವರೆಲ್ಲ ಬರೆದಿದ್ದಾರೆ. ಇದಕ್ಕೂ ಯಾವುದೂ ಉತ್ತರ ಕೊಟ್ಟಿಲ್ಲ. ರಿಸಲ್ಟ್ ಬಗ್ಗೆ ಬೇರೆ ಬೇರೆ ಖಾಸಗಿ ಸಂಸ್ಥೆಗಳಲ್ಲೆಲ್ಲ ಎಲ್ಲ ಪೋಸ್ಟ್ ಹಾಕೊಂಡು ರಿಸಲ್ಟ್ ಬಗ್ಗೆ ತೋರಿಸ್ತಾರೆ. ಇಲ್ಲಿನ ಪ್ರಿನ್ಸಿಪಾಲ್ ಆಗಲಿ, ಹೆಡ್ ಮಾಸ್ಟರ್ ಆಗಲಿ ಈ ರಿಸಲ್ಟ್ ಬಗ್ಗೆ ಆ, ಯಾರೋ ಒಂದು ನ್ಯೂಸು ಕೊಟ್ಟಿಲ್ಲ. ಈ ಲೋಕಲ್ ನ್ಯೂಸ್ನವರು ಕೂಡ ಬಂದು ಪ್ರಶ್ನೆ ಮಾಡಿಲ್ಲ. ಯಾಕೆ ಕಾರಣ ನಾನು ಅವಾಗಲೇ ಹೇಳಿದೆ, ಇಲ್ಲಿನ ಲೋಕಲ್ ನ್ಯೂಸ್ನವ್ರು ಇರ್ತಕ್ಕಂಥವ್ರು ಕುದುರೆಲ್ಲ ಮಾಜಿ ಸ್ಟೂಡೆಂಟ್ಗಳೇ ಆದ್ರಿಂದ ಈ ಸ್ಕೂಲ್ ಇಮೇಜ್ ಹಾಳಾಗ್ತದೆ, ಯಾರು ಅಡ್ಮಿಷನ್ ಮಾಡಲ್ಲ. ನಾನು ನಾನು ಪ್ರಶ್ನೆ ಮಾಡಿದ್ಕೆ ಇವ್ರು ಕೊಟ್ಟಂತ ಉತ್ತರ ಇದು. ದಯವಿಟ್ಟು ಇಮೇಜ್ ಹಾಳಾಗ್ತದೆ ಹಾಗೆ ಹೀಗೆ ಅಂತ ಇನ್ನ ಇಲ್ಲ ಏನೋ ಆ, ತಮ್ಮ ತಪ್ಪುಗಳನ್ನ ಹೊಟ್ಟೆಲಿ ಇಟ್ಕೊಂಡ್ರೆ ಮುಂದಿನ ಬರ್ತಕ್ಕಂಥ ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ನೀವೇ ಕಲ್ಲಾಗ್ತಾ ಆಗ್ತದೆ. ಈ ಮಾಧ್ಯಮದವರು ಕೂಡ ಇದನ್ನ ಯಾರು ಇನ್ನು ಮುಂದೆ ಯಾವುದೇ ಕುದುರಿನ ಹಾಗೂ ಏನಿರ್ತದೆ ಅನ್ನೋ ಒಂದು ಮಿಸ್ಟೇಕ್ಸ್ ಇರ್ತದೆ, ಅದನ್ನ ಯಾರು ಬಚ್ಚಿಟ್ಕೋಬೇಡಿ. ಈ ಮಹೇಶ್ ಇರ್ಬೋದು, ಮಂಜುನಾಥ್ ಇರ್ಬೋದು, ಹಬಿ ಇರ್ಬೋದು, ದಯಾನಂದ್ ಸರ್ ಇರ್ಬೋದು. ದಯಾನಂದ್ ಸರ್ ಬಗ್ಗೆ ನಾನು ಸುಮಾರು ಸತಿ ಪ್ರಶ್ನೆ ಮಾಡಿದೆ ಈ ಕಾಲೇಜಿನ ಲೆಕ್ಚರರ್ಸ್ ವಿಚಾರವಾಗಿ. ಅವರು ಕೂಡ ಈ ಮೂರನೇ ಮಾ ಮಾಧ್ಯಮದ ವಾರ್ಷಿಕೋತ್ಸವದಲ್ಲಿ ಈ ವಿಚಾರ ಹೇಳಿಸಿ ಹೇಳಿ ಸರ್ ಅಂತ ಅಂದ್ಬಿಟ್ಟು ಬಾಲಕೃಷ್ಣ ಅವರು, ಮಾನ್ಯ ಶಾಸಕರು ಇಬ್ರು ಇದ್ರು, ಅದ್ರ ಬಗ್ಗೆನೂ ಪ್ರಶ್ನೆ ಮಾಡಲಿಲ್ಲ. ಹಬಿಗ್ ನಾನು ಸುಮಾರು ಸತಿ ಒಂದು ರೈಟ್ ಟು ಲೆಫ್ಟ್ ಆಗಿ ಮಾತಾಡಿದ್ದೀನಿ, ಅವನು ಕೂಡ ಮಾತಾಡಲಿಲ್ಲ. ಈ ವಿಚಾರವಾಗಿ ಹಿಂದಿನ ಒಂದು ಎಂಟತ್ತು ತಿಂಗಳಲ್ಲಿ ಇದೇ ಕುದೂರ್ ನ್ಯೂಸ್ ಮಹೇಶ್ಗೆ ಪ್ರಶ್ನೆ ಮಾಡಿದೆ. ಅವ್ರು ಬರ್ತೀನಿ ಬರ್ತೀನಿ ಸರ್ ಅಂತ ಇವತ್ತಿಗೂ ಬಂದಿಲ್ಲ. ಇವತ್ತು ಬಂದಿದ್ದಾರೆ. ಏನೋ ನಮ್ಮ ಕುದೂರ್ ಕಾಲೇಜ್ ಬಗ್ಗೆ ಸ್ವಲ್ಪ ಕಾಳಜಿ ಐತೆ ಅನ್ಸುತ್ತೆ. ಇವತ್ತು ನಾನು ಮಾಧ್ಯಮ ಸ್ನೇಹಿತರಿಗೆ ವಿಚಾರ ಕೊಡ್ತಾ ಇದ್ದೀನಿ ನೋಡಿ. ಹಾಗೆ ಇಲ್ಲೊಂದು ಇನ್ನೊಂದೆರಡು ಮಿಸ್ಟೇಕ್ ಹೇಳ್ತೀನಿ. ಈ ಕಟ್ಟಡದಲ್ಲಿ ನೋಡಿ, ಈ ಫೀಲ್ಡ್ಗಿಂತ ಡೌನ್ ಇದೆ ಈ ಕಾಲೇಜಿನ ಬಿಲ್ಡಿಂಗ್ಸು. ಮಳೆ ಬಂದ್ರೆ ಈ ಚರಂಡಿಯನ್ನ ಬ್ಲಾ ಕಟ್ಕಂತು ಅಂತಂದ್ರೆ ಈ ನೀರೆಲ್ಲ ಕಾಲೇಜ್ ಒಳಗೆ ಹೋಗ್ತದೆ. ಗ್ರೌಂಡ್ನು ಅವೈಜ್ಞಾನಿಕವಾಗಿದೆ. ಇದು ನೋಡಿ, ಈ ಈ ಆ, ಇದ್ರ ಐತಲ್ಲ, ಈ ಆಫೀಸ್ ರೂಮ್, ಆಫೀಸ್ ರೂಮ್ ಹೈಟ್ಗೆ ಮಾಡಬೇಕಾಯಿತು. ಅದು ಯಾವ ಇಂಜಿನಿಯರು, ಏನು ಪರ್ಸೆಂಟೇಜು ಏನು ಗೊತ್ತಿಲ್ಲ. ದಯವಿಟ್ಟು ಇಲ್ಲಿನ ಲೋಕಲ್ ಲೀಡರ್ಸ್ಗಳು ಏನಿದೆ, ಪಂಚಾಯತಿ, T T P, Z P, ಮತ್ತೆ M L A, M L C, M M ಪಿಗಳು ಏನಕ್ಕೆ ಬೇಕು ನಮಗೆ? ಈ ಸಾಮಾಜಿಕ ಕಳಕಳಿ ಇಲ್ಲ ಅಂತಂದ್ರೆ ಈ ನಮ್ಮೂರು, ನಮ್ಮ ಶಾಲೆ ಇದು, ಸರ್ಕಾರಿ ಶಾಲೆಗೆ ಇವರು ಈ ಮಟ್ಟಕ್ಕೆ ಈ ತರ ಇದನ್ನ ತೋರಿಸಿದ್ರೆ ನಾವು ಬಡವರುಗಳು ಯಾವ ಖಾಸಗಿ ಸಂಸ್ಥೆಗೆ ಅಡ್ಮಿಷನ್ ಮಾಡ್ಬೇಕು? ನಾವು ಆದಾಯ ಇಲ್ಲ, ಏನಿಲ್ಲ. ಮೂರು ವರ್ಷ ಕೊರೋನಾ, ಪರಿಪೂರ್ಣವಾದ ಶಿಕ್ಷಣವೇ ಸಿಕ್ಕಿಲ್ಲ. ಇನ್ನು ಮುಂದೆ ನಮಗೆ ಈ ಲೋಕಲ್ ಲೀಡರ್ಗಳು ನಮಗೆ ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೆ ಬಡವರುಗಳು ಯಾರನ್ನ ಪ್ರಶ್ನೆ ಮಾಡಬೇಕು? ಈಗ ತನ್ನ ಪೇರೆಂಟ್ಗಳು, ತಂದೆ ತಾಯಿಗಳು ತನ್ನ ಎಲ್ಲಾ ಆಸೆನೂ ಬದಿಗುತ್ತಿ ಆ, ಕೆಲವರು ಜಮೀನು ಮಾರಿ ಕೂಡ ಒಂದು ಸರಿಯಾಗಿ ಹಬ್ಬ ಮಾಡ್ದಲೆ, ಜಾತ್ರೆ ಮಾಡ್ದಲೆ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಮಹತ್ವ ಕೊಡ್ತಾರೆ. ಇಲ್ಲಿನ ಕೆ ಪಿ ಎಸ್ನಲ್ಲಿ ನೂರ ಎಂಬತ್ತು ಜನ, ನೂರ ಅರವತ್ತು ಜನ ಈ ಥರ ಎಕ್ಸಾಮ್ ಬರೀತಿದ್ದಾರೆ. ಯಾಷ್ಟ್ರಿ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ವೆಂಕಟೇಶ್ ಸರ್ ಹೆಡ್ ಮಾಸ್ಟರ್ ವಿ ಎಂ ಅನ್ನೋರು ಯಾವುದೇ ರಿಸಲ್ಟ್ ಕೊಡಲ್ಲ. ಎಲ್ಲ ಸುತ್ತಮುತ್ತ ಇರ್ತಕ್ಕಂಥ ಖಾಸಗಿ ಶಾಲೆಗಳೆಲ್ಲ ಅನೌನ್ಸ್ ಮಾಡ್ತಾರೆ ರಿಸಲ್ಟ್ನ, ಆ ಸ್ಕೋಪ್ಗೆ, ಆ ಒಂದು ಅಟ್ರಾಕ್ಷನ್ಗೆ. ಇವರು ರಿಸಲ್ಟು ಅನೌನ್ಸ್ ಮಾಡಲ್ಲ. ಈ ಮಾಧ್ಯಮದವರು ಸರಿಯಾಗಿ ಪ್ರಶ್ನೆ ಮಾಡಲ್ಲ. ಪ್ರಶ್ನೆ ಮಾಡ್ರೆ ನಾಳೆ ಹೇಳ್ತೀನಿ ಸರ್, ನಾಡ್ದು ಹೇಳ್ತೀನಿ ಸರ್, ಹೊರಗಡೆ ಇದ್ದೀನಿ ಸರ್ ಅಂತ ಫೋನಲ್ಲಿ ಏನೋ ಒಂದು ರೀಸನ್ ಹೇಳ್ತಾರೆ, ಯಾವುದೋ ಒಂದು ಬ್ಯುಸಿ ಹೇಳ್ತಾರೆ. ನಾನೀಗ ಲೈವ್ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ನೋಡಿ, ಸಿಗರೇಟ್ ಪ್ಯಾಕ್ ಬಿದ್ದಿದೆ. ಇಲ್ಲಿ ಕಾಲೇಜ್ ಆವರಣದಲ್ಲಿ ಸಾಮಾನ್ಯವಾಗಿ ಬೀಳ್ಬೇಕಾಗಿರುತ್ತೆ ರಬ್ಬರು, ಪೆನ್ಸಿಲು, ಪೆನ್ನು, ಇಂಥವೇ ಅವನ ಪೇಪರ್ಸ್ ಬೀಳ್ಬೇಕು. ಇಲ್ಲಿ ಗುಟ್ಕ ಗುಟ್ಕ ಇದೆ, ಸಿಗರೇಟ್ ಇದೆ, ಕೆಲವೊಂದು ಬಾಟ್ಲುಗಳಿದೆ. Chocolate okay, biscuit packet okay. ಈ ಗುಟ್ಕಾ ಸಿಗರೇಟ್ ಎಲ್ಲ ಕಾಲೇಜ್ ಆವರಣದಲ್ಲಿ ಹ್ಯಾಕ್ ಬಂದು? ಇದರಲ್ಲಿ ಪ್ರಿನ್ಸಿಪಾಲ್ ಆಗಲಿ, ಸ್ಕೂಲು ಸ್ಟಾಫ್ ಆಗಲಿ ಎಷ್ಟು ಮಟ್ಟಿಗೆ ಸ್ಟ್ರಿಕ್ಟ್ ಇದೆ ಅನ್ನೋದನ್ನ ಇದೇ ಅರ್ಥ ಆಗುತ್ತೆ ನೋಡಿ. ಕೊನೆ ಪ್ರಶ್ನೆ, ಈ ಒಂದು ವಾರದಲ್ಲಿ ಎಸ್ ಡಿ ಎಂ ಸಿ ರಚನೆ ಏನಾಗದೆ ಅದು ಮೀಟಿಂಗ್ ಕರೆದು ಮೀಟಿಂಗ್ ಮಾಡಲಿಲ್ಲ, ನಮಗೆ ಲೆಕ್ಕ ಕೊಡಲಿಲ್ಲ ಅಂದರೆ ಆರ್ ಟಿ ಐಗೆ ಹಾಕ್ತೀನಿ. ಇದು ಇಂಪಾರ್ಟೆಂಟ್, ಒತ್ತಿ ಒತ್ತಿ ಹೇಳ್ತೀನಿ. ಈ ಒಂದು ವಾರದಲ್ಲಿ ಮೀಟಿಂಗ್ ಕರೀಲಿಲ್ಲ ಅಂತ ಅಂದ್ರೆ, ನಾ ಹಿಂದೆ ಆಗಿರೋ ಬಿಲ್ಗಳು ಏನು ಅಂತ ನಮಗೆ ಲೆಕ್ಕ ಕೊಡಲಿಲ್ಲ ಅಂದ್ರೆ ಆರ್ ಟಿ ಐಗೆ ಹಾಕ್ತೀನಿ. ಎರಡನೇ ಪ್ರಶ್ನೆ, ಇದೇ ಒಂದು ವಾರ ಹತ್ತು ದಿನದೊಳಗೆ ಇಲ್ಲಿನ ಶಿಕ್ಷಕ ಶಿಕ್ಷಕರು ಮತ್ತೆ ಉಪನ್ಯಾಸಕರ ಕೊರತೆ ಏನಿದೆ? ಕನ್ನಡ ಲೆಕ್ಚರರ್ ಟ್ರಾನ್ಸ್ಫರ್ ಆಗೋರೇ ಬಂದಿಲ್ಲ, ಮ್ಯಾಥ್ಸ್ ಲೆಕ್ಚರರ್ ಇಲ್ಲ. ಇವರಿಬ್ಬರನ್ನು ಮತ್ತೆ ಇನ್ನೇನು ಎಕ್ಸ್ಟ್ರಾ ಸ್ಟಾಫ್ಗಳು ಏನು ಬೇಕು? D group, C group, gate keeper, ಇನ್ನೊಂದು ಆಯಾಗಳು. ತೊಂಬತ್ತು ಜನ ಮಕ್ಕಳಿದ್ದಾರೆ L K G U K ಜಿನಲ್ಲಿ. ತೊಂಬತ್ತು ಜನ ಮಕ್ಕಳನ್ನ ಎಷ್ಟು ಆಯಾಗಳು ಬೇಕು? ಒಂದ್ಸರಿ ಯೂರಿನ್ ಪಾಸಿಗೆ ಬಿಟ್ಟರೆ ಆ ಮಕ್ಕಳುಗಳು ಹೆಂಗೆ ಹೋಗ್ತಾರೆ, ಹೆಂಗೆ ಯೂರಿನ್ ಪಾಸ್ ಮಾಡ್ತಾರೆ, ಇರ್ತಕ್ಕಂಥ ಶಾರ್ಟೇಜ್ ಟೀಚರ್ಸು ಹೆಂಗೆ ಪಾಠ ಮಾಡ್ತಾರೆ, ಹುಡುಗರನ್ನ ಹೆಂಗೆ ಅಟ್ರಾಕ್ಷನ್ ತಂತಾರೆ, ಇದೆಲ್ಲ ಶಿಕ್ಷಣಾಧಿಕಾರಿಗಳು ಗಮನಕ್ಕೆ ಬರಬೇಕು. ಇಲ್ಲ ಅಂತಂದ್ರೆ ಈ ಒಂದು ವಾರ ಹತ್ತು ದಿನ ನೋಡ್ಬಿಟ್ಟು ಎಲ್ಲ ಎಸ್ ಡಿ ಎಂ ಸಿ ಸದಸ್ಯನ ಹದಿನಾರು ಜನನು ಕೂಡಾಕಿ, ಮತ್ತೆ ಸಾವಿರಾರು ಜನ ಪೇರೆಂಟ್ ಇದ್ದಾರೆ, ಸಾಕಷ್ಟು ಕೂಡ ಹಾಕ್ಬಿಟ್ಟು ಇದೇ ಗೇಟ್ನೆಲ್ಲ ಬೀಗ ಹಾಕ್ಬಿಟ್ಟು ನಾನು ಶಿಕ್ಷಣ ಸಚಿವರು ನಾಗೇಶ್ ಅವರು ಮತ್ತೆ ಈ ಶಿಕ್ಷಣಾಧಿಕಾರಿಗಳು ಡಿ ಸಿ ಅವರು ಕೂಡ ಇಲ್ಲಿ ಬಂದು ಇಡೀ ನಮ್ಮ ಕರ್ನಾಟಕ ನೋಡೋ ಹಾಗೆ ನಾವು ಚಳುವಳಿ ಮಾಡ್ತೀವಿ. ಇದು ಗಮನ ಇರಲಿ ಶಾಸಕರೇ. ಎಲ್ಲ ರಾಜ್ಯ ರಾಜ್ಯ ಮತ್ತು ಲೋಕಲ್ ಲೀಡರ್ಗಳಿಗೆ ನಾನು ಒಂದು ವಿನಮ್ರ ಮನವಿಯನ್ನು ಮಾಡ್ತಾ ನನ್ನ ಎರಡು ಮಾತು ಮಾತು ಮುಗಿಸ್ತೀನಿ.